Hi ಎಲ್ಲರಿಗೂ ನಮಸ್ಕಾರ. Welcome back to Harshitha vlogs. ನಾವಿವತ್ತು ನಮ್ಮ ಹಳ್ಳೀಲಿ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಇಲ್ಲಿ ಹಬ್ಬದ ಅಡುಗೆನ ತಯಾರು ಮಾಡ್ಕೋತಾ ಇದ್ದಾರೆ. ನಮ್ಮ ದೊಡ್ಡಮ್ಮ ಇಲ್ಲಿ ಕೋಸುಂಬ್ರಿಗೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮಮ್ಮ ಇಲ್ಲಿ ಎಲ್ಲ ತರಕಾರಿಗಳನ್ನ ಹಾಕ್ಬಿಟ್ಟು ಪಲ್ಯನ ಮಾಡ್ತಾ ಇದ್ದಾರೆ. ಪೂರಿಗೆ ಈ ಪಲ್ಯ ಹಾಗೆ ಕಾಯಿ ಚಟ್ನಿ ಅಂತೂ ತುಂಬ ಒಳ್ಳೆ ಕಾಂಬಿನೇಷನ್. ನಾವು ಯೂಶ್ವಲಿ ಹಬ್ಬಗಳಲ್ಲಿ ಈ ರೀತಿ ಮಾಡೇ ಮಾಡ್ತೀವಿ. ಹಾಗೆ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂತಂದರೆ, ನನ್ನ ಕೈಯಲ್ಲಿರೋದು ಬೆಳ್ಳುಳ್ಳಿ ಅಲ್ಲ, ಇದನ್ನು ಬೆಳ್ಳುಳ್ಳಿ ಪಟಾಕಿ ಅಂತ ಹೇಳಿ ಕರೀತಾರೆ. ನಾನಂತೂ ಇದನ್ನು ನೋಡ್ತಾ ಇರೋದು ಇದೇ ಫಸ್ಟ್ ಟೈಮ್. ಈ ಪಟಾಕಿಗೆ ಬೆಂಕಿನೇ ಹಚ್ಚೋದು ಬೇಡ, ಈ ರೀತಿ ಎಸೆದ್ರೆ ಸಾಕು ಸೌಂಡ್ ಬರುತ್ತೆ. ಇದು ಸೇಫ್ ಕೂಡ.
ಎಷ್ಟು ತಿಂತಮ್ಮ ಚಪಾತಿನ?
ಯಾರು?
ಡಾಗಿ ಎಷ್ಟು ತಿಂತು? ಎಷ್ಟು ತಿಂತು?
ಎಷ್ಟು ತಿಂತ ಚಪಾತಿ?
ದಪ್ಪ ತಿಂತು.
ದಪ್ಪ ತಿಂತ. ರಾಗಿ ಕೊಡ್ತೀಯಾ?
ನಾವೆಲ್ಲರೂ ಇಲ್ಲಿ ಕರ್ಗಡುಬು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ರೆ ನನ್ನ ಮಗಳು ಇದನ್ನು ಚಪಾತಿ ಮಾಡ್ತಿದ್ದೀವಿ ಅಂದ್ಕೊಂಡು ಡಾಗಿಗೆ ಹಾಕೋಣ ಅಂತ ಹೇಳ್ತಾ ಇದ್ದಾರೆ.
ಏನಮ್ಮ ಅದು? ಚಪಾತಿ ಅಲ್ಲ, ಕರ್ಗೆಡ್ಬು ಹೇಳ.
ಹಾ, ಹೆಂಗೆ ಚೀಲ?
ಡಾಗಿಗೆ ಆಮೇಲೆ ಹಾಕೋಣ, ಮಾಡಿದ್ಮೇಲೆ ಹಾಕೋಣ.
ಮಗ
ಇದು ಹಿಟ್ಟಪ್ಪಾಜಿ, ಇನ್ನ ಹಿಟ್ಟು ಇದು.
ಯಾವ ಊರವನು ಮಾಡಿ ಕೇಳಿ ಮಗನಿಗೆ.
ಸಾಮಾನ್ಯವಾಗಿ ಹಬ್ಬಗಳಲ್ಲಿ ಎಲ್ಲರೂ ಕೂಡ ಹೋಳಿಗೆ ಅಥವಾ ಒಬ್ಬಟ್ಟು, ಪಾಯಸ ಈ ರೀತಿ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಕಡೆ ಈ ರೀತಿ ಕರ್ಗಡುಬುನ ಮಾಡ್ತೀವಿ. ಇದನ್ನು ಮಾಡೋದು ಸೇಮ್ ನಾವು ಹೇಗೆ ಕರ್ಜಿಕಾಯಿ ಮಾಡ್ತೀವಲ್ಲ ಅದೇ ರೀತಿಯೇ. ಹಿಟ್ಟನ್ನು ಕಲಿಸ್ಕೊಂಡು ಅದರಲ್ಲಿ ಪುಟ್ ಪುಟಾಣಿ ಎಲೆಗಳನ್ನ ಹೊಸ್ಕೊಂಡು ಆ ಎಲೆಗೆ ಸುತ್ತ ನೀರು ಹಚ್ಚಿ ನಾವು ಹೂರ್ಣ ರೆಡಿ ಮಾಡ್ಕೊಂಡಿರ್ತೀವಲ್ಲ ಆ ಹೂರ್ಣನ ಇಟ್ಬಿಟ್ಟು ಕ್ಲೀನಾಗಿ ಮಡಚಿ ಎಣ್ಣೆಲಿ ಹಾಕಿ ಕರೆದ್ರೆ ಕರ್ಗಡುಬು ರೆಡಿ. ಇದನ್ನಂತೂ ಆರಾಮಾಗಿ ತುಪ್ಪದಲ್ಲಿ ತಿನ್ಬೋದು. ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ.
ಓನ್ ಕೊಡೋಣಪ್ಪ, ಓನ್ ಕೊಡೋಣಪ್ಪ. ಚಪಾತಿನ ಒಂದ ಜಿಜ್ಜಿನ ಎಲ್ಲೋ ಹಾಕೋಣ? ಎಣ್ಣೆನ?
ಎಣ್ಣೆ ಎಣ್ಣೆ ಅದಲ್ಲ, ಜಿಜ್ಜಿ ಅದು. ಅದು ಜಿಜ್ಜಿ ಅಲ್ವಾ? ಎಣ್ಣೆ ದೀಪ ಹಾಕೋಣ ಆಮೇಲೆ.
ವರ ಕೊಟ್ಟಿದ್ದಾರೆ.
ಕೊಡೋಣ.
ಇಲ್ಲೇನೆ ಹೋದ್ವಾರ ಇಲ್ಲಿ ಅಲ್ಲಿ ಬರೋದಿನ.
ಏನ್ ಮಾಡ್ತಾರೆ?
ಆಮೇಲಮ್ಮ
ಡಾಗಿಗೆ ಆಮೇಲೆ ಹಾಕುವಂತಮ್ಮ.
ಕೊಡ್ಲೇಬೇಕು ಚಪಾತಿನ ಅಂಬಾಗೆ. ಅವತ್ತು ಕೊಡ್ತಿದ್ವಲ್ಲ ಅಂಬಾಗೆ, ಅದಕ್ಕೆ ನೆನ್ಪು.
ಅಂಬಾಗ.
ಅಂತ ಕರೀತಾಳಂತೆ.
ಸಾಕು ಬಿಡ್ರಿ.
ನಮ್ಮೂರಲ್ಲಿ ಪ್ರತಿ ದೀಪಾವಳಿ ಹಬ್ಬದಲ್ಲೂ ಇವ್ರು ಬರ್ತಾರೆ. ದೀಪಾವಳಿ ಹಬ್ಬ ಇನ್ನೇನು ಹತ್ರ ಬರ್ತಾ ಇದೆ ಅನ್ನೋ ಹಿಂದಿನ ಮೂರು ದಿನನೂ ಇವ್ರು ಬಂದು ಎಲ್ಲರ ಮನೆ ಬಾಗಿಲುಗಳಿಗೆ ಹೂನ ಚೆಲ್ತಾರೆ. ಹಾಗಾಗಿ ನಾವು ಇವರಿಗೆ ಮೀಸಲು ಅಂತ ಕೊಡಬೇಕಾಗತ್ತೆ. ಅಂದರೆ ಏನು ಅಡುಗೆ ಪದಾರ್ಥ ಇರುತ್ತಲ್ಲ ಅವುಗಳನ್ನ ನಾವು ಕೊಡಬೇಕಾಗತ್ತೆ. ಅಕ್ಕಿ, ಬೇಳೆ, ಬೆಲ್ಲ, ಹುಣಸೆಹಣ್ಣು, ಉಪ್ಪು, ಮೆಣಸಿನ್ಕಾಯಿ ಈ ರೀತಿ. ಇದು ಹಿಂದಿನ ಕಾಲದಿಂದನೂ ಬಂದಿರೋ ಪದ್ಧತಿ, ಇವಾಗಲೂ ಕೂಡ ಇದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಫುಲ್ಲು ಏನು ಅಷ್ಟು ಚೆನ್ನಾಗಿ ಕಟ್ಟಿಲ್ಲ ಮಾಮ, ಬರೀ ಪಿಲ್ಲರ್ಗಳೇ ಕಾಣ್ತಾವ ಕೆಳಗೆ.
ನನಗೆ ದರ್ಸು ಜಿಜಿನ ವಿಭೂತಿ ದರ್ಸು ನನಗೆ. ನನಗೆ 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 ಹ್ಮ್.
ಹೆಂಗಮ್ಮ ಹಚ್ಕೊಳದ್ ವಿಭೂತಿ? ಹೆಂಗಮ್ಮ ವಿಭೂತಿ ಹಚ್ಕೊಳದ್ ಬಂಗಾರು? ಹ್ಮ್, ಹಚ್ಕೊ, ನೀನ್ ಹಚ್ಕೊ ವಿಭೂತಿ.
ಕಂದಮ್ಮ.
ವೆರಿ ಗುಡ್ ಬಂಗಾರು.
ನಾವಿಲ್ಲಿ ಎಲೆಗಳನ್ನ ಒಸ್ತು ಅದಕ್ಕೆ ಹೂರ್ಣನ ತುಂಬಿ ಇಟ್ಟಿದ್ವಲ್ಲ, ಅದನ್ನು ನಮ್ಮಮ್ಮ ಈ ರೀತಿ ಕರೀತಾ ಇದ್ದಾರೆ. ಇದು ಸ್ವಲ್ಪ ರೆಡ್ಡಿಶ್ ಬ್ರೌನ್ ಬರೋ ತನಕ ಕರೆದ್ರೆ ಕರ್ಗೆಡ್ಬು ರೆಡಿ ಆಗುತ್ತೆ. ಹಾಗೆ ಇಲ್ಲಿ ನಮ್ಮಮ್ಮ ಪೂರಿನೂ ಕೂಡ ಮಾಡ್ತಾ ಇದ್ದಾರೆ. ಪೂರಿ ಹಬ್ಬದಲ್ಲಂತೂ ಸ್ಪೆಷಲ್ ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ, ಹಾಗೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನಾವು ಅಡುಗೆ ಎಲ್ಲ ರೆಡಿ ಮಾಡಿಟ್ಟು ಮನೇಲಿ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂಥೇಳಿ ನಾವು ದೇವಸ್ಥಾನಕ್ಕೂ ಕೂಡ ಬಂದಿದ್ದೀವಿ. ನಮ್ಮೂರಲ್ಲಿರೋ ಶಿವಪ್ಪನ ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ಪೂಜೆ ಮಾಡ್ಕೊಂಡು ಬಂದಮೇಲೆ ದೀಪ ಹಚ್ಚೋಣ ಅಂಥೇಳಿ ದೀಪಗಳನ್ನ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ನಮ್ಮ ಅತ್ತೆ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ನಮ್ಮ ಅಕ್ಕ, ಭಾವ, ಆಂಟಿ, ಅಂಕಲ್ ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರೂ ಸೇರಿ ದೀಪ ಹಚ್ಚೋಣ ಅಂಥೇಳಿ ದೀಪ ಹಚ್ತಾ ಇದ್ದೀವಿ. ಈ ಸಲ ಅಂತೂ ದೀಪಾವಳಿ ಹಬ್ಬ ತುಂಬಾ ಚೆನ್ನಾಗಾಯಿತು. ನಿಜ ಹೇಳಬೇಕಂದ್ರೆ ಸಿಟಿ ದೀಪಾವಳಿಗಿಂತ ಹಳ್ಳಿ ದೀಪಾವಳಿ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಈ ದೀಪಾವಳಿ ಹಬ್ಬನ ತುಂಬಾ ಎಂಜಾಯ್ ಮಾಡಿದೆ. ನನಗಂತೂ ತುಂಬಾ ಖುಷಿ ಕೊಡ್ತು.
Happy Deepavali. ಪಟಾಕಿ.
ಅತ್ತೆ ಎಲ್ಲೋದ್ಲು? ಪಟಾಕಿ ಹೆಂಗಾಗಿತ್ತಮ್ಮ?
ಪಪ್ಪು ಅಣ್ಣಂಗಿಡ್ರಿ, ಪಪ್ಪು ಅಣ್ಣಂಗಿಡ್ರಿ, ಅಣ್ಣಂಗ ಆ ಮಾಡತ್ತಂತೆ.
ಎಲ್ಲಿ? ಅಣ್ಣಂಗೆ ತಿನ್ನಿಸ್ರಿ ಅಣ್ಣಂಗೆ, ಅಣ್ಣಂಗೆ ತಿನ್ನಿಸ್ರಿ. ಎಷ್ಟ್ ಚೆನ್ನಾಗ್ ಹೋಗ್ತಾನೆ ಒಳಕ್ಕೆ, ಒಳಕ್ಕೆ ಎಷ್ಟ್ ಚೆನ್ನಾಗ್ ಹೋಗ್ತಾನೆ ನೋಡು. ಆ ಸಂಜೆಗನೇ ಇರ್ಲಿ, ಹಂಗಾರೆ ಇರ್ಲಿ, ಎಳಕೊಂತ
ಹ್ಮ್.
ನೋಡ್ ನೋಡ್ ನೋಡ್, ಅದೆಲ್ಲಿತ್ತು ಮಣ್ಣಕ್ಕೆ ಗೊತ್ತಿಲ್ಲ.
ತೆಂಗೆ ಕುಚ್ಚು ಮಾಡಿ.
ನಿನ್ ಮೇಲೆ ಕುಂಡ್ರಿಸ್ಕೆ ಪಾಪ. ಇಲ್ಲ, ಸರಿ ಕೂತ್ಕ ನೀನ್ ತೊಡೆ ಮೇಲೆ ಕುಂಡ್ರಿಸೋಣ. ಸ್ಮೈಲ್.
ಸರಿ, ಚಕ್ಕ.
ಏ ಹಾಯ್ ಮಾಡ್ರಿ ಇಬ್ರುನು. Very good.
ಅಯ್ಯ, ಪುಚ್ಚಿ ಕೊಡು, ಪುಚ್ಚಿ ಕೊಡು ಪಾಪು, ಪುಚ್ಚಿ ಕೊಡು.
ನೀನ್ ಕೊಡು ಬಂಗಾರಿ, ಅಣ್ಣಂಗ್ ಕೊಡು. ಏ.
ದೀಪಾವಳಿ ಹಬ್ಬ ಅಂದ ತಕ್ಷಣವೇ ನಮ್ಮೆಲ್ಲರ ಮನಸ್ಸಿಗೆ ಬರೋದು ದೀಪಗಳು ಹಾಗೆ ಪಟಾಕಿ. ದೀಪಗಳೇನೋ ಹಚ್ಚಾಯಿತು, ಆದರೆ ಪಟಾಕಿನೇ ಹೊಡೆದಿಲ್ಲ ಅಂದರೆ ದೀಪಾವಳಿ ಇನ್ಕಂಪ್ಲೀಟ್ ಅನಿಸುತ್ತೆ. ಹಾಗಾಗಿ ಎಲ್ಲರೂ ಕೂಡ ಊಟ ಮುಗಿಸ್ಕೊಂಬಂದು ಪಟಾಕಿ ಹೊಡಿಯೋಣ ಅಂಥೇಳಿ ಹೊಡಿತಾ ಇದ್ದೀವಿ. ನಾವಂತೂ ಈ ಸಲ ದೀಪಾವಳಿನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಎಲ್ರಿಗೂ ಕೂಡ ತುಂಬಾ ಖುಷಿ ಆಯಿತು. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you all, bye.